ಜಯ ಕರ್ನಾಟಕ ಜನಪರ ವೇದಿಕೆ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಕಚಕನೂರು ಗ್ರಾಮದ ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಬಾರ್ ಮೂರು ಎ ಆರು ಬಾರ್ ಹತ್ತು ಎ ಗು ಜಮೀನು ಪರ್ವತಗೌಡ ಚನ್ನಮಲ್ಲಪ್ಪ ಹೆಸರಿಗೆ ಇದ್ದು ಮೃತಪಟ್ಟಿದ್ದು, ಮೃತರಿಗೆ ಎರಡು ಜನ ಹೆಂಡತಿಯರಿದ್ದು ಕಾನೂನುಬದ್ಧವಾಗಿ ಮೊದಲನೇ ಹೆಂಡತಿ ಮಕ್ಕಳು ಹೆಸರಿಗೆ ವಾರಸ ವರ್ಗಾವಣೆ ಮಾಡದೆ ನಕಲಿ ದಾಖಲೆ ಸೃಷ್ಟಿಸಿ ಮಕ್ಕಳಿಲ್ಲದ ಎರಡನೇ ಹೆಂಡತಿಗೆ ವರ್ಗಾವಣೆ ಆಗಿದ್ದು ರದ್ದುಪಡಿಸಿ ತಹಶೀಲ್ದಾರರು, ಗ್ರಾಮ ಆಡಳಿತಾಧಿಕಾರಿ, ಕಂದಾಯ ನಿರೀಕ್ಷಕರು ಹಾಗೂ ಎರಡನೇ ಹೆಂಡತಿ ದೇವಮ್ಮ ಇವರೆಲ್ಲರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಯಥಾಪ್ರಕಾರ ಮೂಲ ಪಟ್ಟಿದಾರನಾದ ಪರ್ವತಗೌಡ ಚನ್ನಮಲ್ಲಪ್ಪ ಹೆಸರಿಗೆ ಪಹಣಿ ಮಾಡುವಂತೆ ಮನವಿ. ತೇಜರಾಜ್ ರಾಥೋಡ್ ಜಿಲ್ಲಾಧ್ಯಕ್ಷರು ಯಾದಗಿರಿ, ನಾಗರಾಜ ಪೂಜಾರಿ ಜಿಲ್ಲಾ ಸಂಚಾಲಕರು, ಪ್ರಭುಗೌಡ ಬಿ ಪೋತರೆಡ್ಡಿ ತಾಲೂಕು ಅಧ್ಯಕ್ಷರು ಹುಣಸಗಿ, ರೇಣುಕಾ ತಳವಾರ ಸಾಹಸೂರು ಮಾಘ ಅಧ್ಯಕ್ಷರು ಶಹಾಪುರ, ಲಾಲಿಸೆರೇಗ್ ರಾಥೋಡ್ ತಾಲೂಕು ಉಪಾಧ್ಯಕ್ಷರು ಹುಣಸಗಿ, ಸೊಣ್ಣಪ್ಪ ಹಳಿಸಾಗರ ಶಹಾಪುರ್ ತಾಲೂಕು ಅಧ್ಯಕ್ಷರು, ಬಾಲುನಾಯಕ ಶರಣು ಖಾನಾಪುರ ರೈತ ಸಂಘದ ಅಧ್ಯಕ್ಷರು, ಸಿಎನ್ ಅರಕೇರಿ ಭೀಮನಾಯಕ ತಾಲೂಕು ಗೌರವಾಧ್ಯಕ್ಷರು, ಬಸಮ್ಮ ಮಡಿವಾಳ ಕಾರ್ಯದರ್ಶಿಗಳು, ಜಗದೇವಿ ಶಹಾಪುರ್, ಜ್ಯೋತಿ ಶಹಾಪುರ್. ವರದಿ ಹನುಮಂತ ದೊರೆ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಜಯ ಜಯ ಕರ್ನಾಟಕ ಜನಪರ ವೇದಿಕೆಗೆ ರಾಜ್ಯ ಸಂಸ್ಥಾಪಕರಾದಂತಹ ಗುಣರಂಜನ್ ಶೆಟ್ಟಿ ಅಣ್ಣನವರಿಗೆ, ರಾಜ್ಯಾಧ್ಯಕ್ಷರಾದಂತಹ ಶ್ರೀನಿವಾಸ ಅಣ್ಣನವರಿಗೆ, ಜಿಲ್ಲಾಧ್ಯಕ್ಷರಾದಂತಹ ತೇಜರಾಜ್ ರಾಠೋಡ್ ಅವರಿಗೆ, ಕಾರ್ಯಾಧ್ಯಕ್ಷರಾದಂತಹ ರವಿನಾಯಕ್ ಬೈರ್ಮಂಡಿ ಅವರಿಗೆ, ಶಾಪುರ ತಾಲೂಕಾಧ್ಯಕ್ಷರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಅಣ್ಣ. ಹಾ. ಬರಾಯ್ತೀನಿ ಬರಾಕತ್ತೀನಿ. ಆಯ್ತು ಆಯ್ತು. ಸರಿ ಸರಿ ಸರಿ.
ಏತಕ್ಕಾಗಿ.